ಇಂಡಿಯನ್ ಮಾರ್ಕೆಟ್ ಅಲ್ಲಿ ತುಂಬಾ ಸೆನ್ಸೇಷನ್ ಮಾಡಿದಂತಹ ಒಂದು ಸ್ಕೂಟರ್ ಯಾವ್ದು ಅಂತ ಕೇಳಿದ್ರೆ Honda Activa ಅಂತ ಹೇಳ್ಬೋದು. ಸೊ ಅಲ್ಲಿಂದ ಇಲ್ಲಿ ತನಕ ತುಂಬಾ ಜನರಿಗೆ ತುಂಬಾ ಫೇವ್ರೇಟ್. ಆದ್ರೆ ಇಲ್ಲಿ ತನಕ ತುಂಬಾ ಜನ ಯೋಚನೆ ಮಾಡ್ತಾ ಇದ್ರು, ಯಾಕೆ ಇವ್ರು ಇನ್ನೂ ಕೂಡ ಎಲೆಕ್ಟ್ರಿಕ್ ವೆಹಿಕಲ್ ನ ತಂದಿಲ್ಲ, ಎಲೆಕ್ಟ್ರಿಕ್ ಸ್ಕೂಟರ್ ನ ಯಾಕೆ ತಂದಿಲ್ಲ ಅಂತ ತುಂಬಾ ಜನ ಯೋಚನೆ ಮಾಡ್ತಿದ್ರು. ಕೊನೆಗೂ ಜಾಪನೀಸ್ ಕಂಪನಿ ಆಗಿರುವಂತಹ Honda ಅವರ ಎಲೆಕ್ಟ್ರಿಕ್ Activa electric and QC1 ಈ ಎರಡು ಸ್ಕೂಟರ್ ನ ಎಲೆಕ್ಟ್ರಿಕ್ ವರ್ಷನ್ ತಂದಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಇದೊಂದು ಸಣ್ಣ ವಿಡಿಯೋ ಆಗಿರ್ಲಿದ್ದು, ಇದರಲ್ಲಿ ಈ ಒಂದು ಎರಡು ಸ್ಕೂಟರ್ ನ ಮೇನ್ ಆಗಿರೋ ಡಿಫರೆನ್ಸ್ ಏನಂತ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲನೇದಾಗಿ ಈ ಒಂದು ಎರಡು ಸ್ಕೂಟರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ಎರಡು ಕೂಡ ನಮಗೆ ನೋಡಕ್ ಒಂದಷ್ಟು ಸಿಮಿಲರ್ ಆಗಿದ್ರು ಕೂಡ ಪರ್ಫಾರ್ಮೆನ್ಸ್ ಅಲ್ಲಿ ಜಾಸ್ತಿ ಡಿಫರೆನ್ಸ್ ಇದೆ ಅಂಡ್ ಇದರಲ್ಲಿರುವಂತಹ ಫೀಚರ್ಸ್ ಅಲ್ಲಿ ತುಂಬಾನೇ ವ್ಯತ್ಯಾಸ ಇದೆ. ಅವೆಲ್ಲಾನು ಕೂಡ ನೋಡೋಣ. ಇದು ಸ್ವಲ್ಪ ಅಡ್ವಾನ್ಸ್ ಆಗಿರುವಂತ ಸ್ಕೂಟರ್, ಇದು ತುಂಬಾ ಬೇಸಿಕ್ ಆಗಿರುವಂತ ಸ್ಕೂಟರ್. ಸೊ ಅದ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ಒಂದು ಸ್ಕೂಟರ್ ಅಲ್ಲಿ ನಮಗೆ ಟಾಪ್ ಸ್ಪೀಡ್ ಬಗ್ಗೆ ಮಾತಾಡಿದ್ರೆ 50 ಕಿಲೋಮೀಟರ್ ಟಾಪ್ ಸ್ಪೀಡ್ ಕೊಡ್ತಾ ಇದೆ, ವೆಯ್ಟ್ ತುಂಬಾ ಕಮ್ಮಿ ಇದೆ ಅಂಡ್ ರೇಂಜ್ ಸ್ವಲ್ಪ ಕಮ್ಮಿ ಇದೆ, ಇದಕ್ಕೆ ಕಂಪೇರ್ ಮಾಡಿದ್ರೆ ಕಮ್ಮಿ ಇದೆ. ಸೊ ಹಾಗಾಗಿ ಇದು ತುಂಬಾ ಬೇಸ್ ಆಗಿರುವಂತ ಒಂದು ಸ್ಕೂಟರ್. ಬಟ್ ಎಲೆಕ್ಟ್ರಿಕ್ ಈ ಒಂದು ಸ್ಕೂಟರ್ Activa e ಬಗ್ಗೆ ಮಾತಾಡಿದ್ರೆ ತುಂಬಾ ಫೀಚರ್ ಪ್ಯಾಕ್ ಆಗಿ ಬಂದಿರುವಂತದ್ದು. ಇದರ ನ್ಯಾವಿಗೇಷನ್ ಆಗಿರ್ಬೋದು, ಫುಲ್ ಮ್ಯಾಪ್ ನ್ಯಾವಿಗೇಷನ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೆಲ್ಲದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಸೊ ಎರಡು ಸ್ಕೂಟರ್ ಇರುವಂತಹ ಮೈನ್ ಡಿಫ್ರೆನ್ಸ್ ಯಾವ್ದು ಅಂತ ನೋಡಿದ್ರೆ ಬ್ಯಾಟ್ರಿ ಪ್ಯಾಕ್. ನಮಗೆ ಈ QC1 ಅಲ್ಲಿ 1.5 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಸಿಗ್ತಾ ಇದೆ ಅಂಡ್ ನಮಗೆ ಇದರಲ್ಲಿ 1.5 ಕಿಲೋವ್ಯಾಟ್ ಅವರ್ನ ಎರಡು ಬ್ಯಾಟ್ರಿ ಸಿಗ್ತಾ ಇದೆ. ಸೊ ಅದನ್ನ ಸ್ವಾಪ್ ಮಾಡ್ಬೋದು. ಇದ್ರಲ್ಲಿ ನಮಗೆ ಆನ್ ಬೋರ್ಡ್ ಚಾರ್ಜಿಂಗ್ ಸಿಗ್ತಾ ಇದೆ ಅಂಡ್ ಇದ್ರಲ್ಲಿ ನಮಗೆ ಆಫ್ ಬೋರ್ಡ್ ಚಾರ್ಜ್ ಸಿಗುತ್ತೆ. ಸೊ ಆಫ್ ಬೋರ್ಡ್ ಅಂದ್ರೆ ಏನಾಗುತ್ತೆ ಅಂದ್ರೆ, ನಮಗೆ ಇದು ಮನೇಲೆ ನಾವು ಚಾರ್ಜ್ ಮಾಡೋಕ್ಕಾಗಲ್ಲ. ಅಲ್ಲಲ್ಲಿ Honda ದ EV swapping stations ಇದಾವೆ, ಅಂದ್ರೆ ಚಾರ್ಜಿಂಗ್ ಬ್ಯಾಟರಿ ಸ್ವಾಪಿಂಗ್ ಸ್ಟೇಷನ್ಸ್ ಇದಾವೆ. ಸೊ ಈಗಲೇ ಆಲ್ರೆಡಿ ಬ್ಯಾಂಗ್ಳೂರಲ್ಲಿ 250ಕ್ಕೂ ಜಾಸ್ತಿ ಸ್ವಾಪಿಂಗ್ ಸ್ಟೇಷನ್ಸ್ ಇದಾವೆ ಅಂತ ಹೇಳ್ತಿದ್ದಾರೆ. ಅಂದ್ರೆ 5 ಕಿಲೋಮೀಟರ್ಗೆ ಒಂದು ಸ್ಟೇಷನ್ ತರ ಮಾಡಿದ್ದಾರೆ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಈ ಒಂದು ಸ್ಕೂಟರ್ನ ತಗೊಂಡೋಗಿ ಇದರ ಒಂದು ಬ್ಯಾಟ್ರಿನ ತೆಗೆದು ಅಲ್ಲಿ ನಾವು ಇಟ್ಟು ಅಲ್ಲಿಂದ ಬೇರೆ ಎರಡು ಬ್ಯಾಟ್ರಿನ ಇದರಲ್ಲಿ ಇಟ್ಕೊಂಡು ಹೋಗ್ಬೋದು. ಅದಕ್ಕೆ ಒಂದಷ್ಟು ಚಾರ್ಜ್ ಕೂಡ ಅವರು ಮಾಡ್ತಾರೆ. ಸೊ ಅದೊಂದು ಲೆಕ್ಕದಲ್ಲಿ ನೋಡಿದ್ರೆ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕೆಂತ ಹೇಳೋದಾದ್ರೆ, ಮನೇಲಿ ಈಗ ಚಾರ್ಜಿಂಗ್ ವ್ಯವಸ್ಥೆ ಇಲ್ಲದೆ ಇರೋರು, ಸೊ ಯಾವ್ದು ಅಪಾರ್ಟ್ಮೆಂಟ್ ಅಲ್ಲೋ ಫ್ಲಾಟ್ ಅಲ್ಲೋ ಇರ್ತಾರೆ, ಅವರಿಗೆ ನಮ್ಮ ಬೇಸ್ಮೆಂಟ್ ಅಲ್ಲಿ ಚಾರ್ಜಿಂಗ್ ನ ಒಂದು ಫೆಸಿಲಿಟಿ ಇರಲ್ಲ. ಸೊ ಅಂತ ಟೈಮ್ ಅಲ್ಲಿ ಯಾವ್ದೋ ಚಾರ್ಜಿಂಗ್ ಸ್ಟೇಷನ್ಗೆ ಹೋಗಿ ಚಾರ್ಜ್ ಹಾಕಿ ಗಂಟೆಗಟ್ಟಲೆ ಕಾಯ್ಬೇಕು ಅಂತಿಲ್ಲ. ಸೊ ಇದ್ರಲ್ಲಿ ಇನ್ಫ್ಯಾಕ್ಟ್ ನಾನು ಹೇಳೋದಂದ್ರೆ, ಇದ್ರಲ್ಲಿ ನಮಗೆ ಚಾರ್ಜ್ ಮಾಡಕ್ಕೆ ಕಾಯ್ಲೇಬೇಕು ಅಂತಾನೆ ಇಲ್ಲ. ಜಸ್ಟ್ ತಗೊಂಡು ಹೋಗೋದು, ಎರಡು ಬ್ಯಾಟ್ರಿ ಇಡೋದು, ಅಲ್ಲಿಂದ ಎರಡು ಬ್ಯಾಟ್ರಿ ಇಲ್ಲಿ ತಗೊಂಡು ಇಡೋದು ಅಷ್ಟೇ. ಒಂದ್ ನಿಮಿಷದಲ್ಲಿ ಅದೆಲ್ಲ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಕೀ ಫಾಬ್ ಏನಿದೆ, ಆ ಒಂದು ಕಾರ್ಡ್ನ ಕೊಟ್ಟಿರ್ತಾರೆ, ಅದನ್ನ ಜಸ್ಟ್ ಅಲ್ಲಿ ಸ್ವೈಪ್ ಮಾಡಿ ಅದ್ರಲ್ಲಿ ನಮಗೆ ಬೇಕಾದಂತ ಚಾರ್ಜ್ ಅದು ಕಟ್ ಆಗುತ್ತೆ. ಆ ರೀತಿ ನಾವು ಇದನ್ನ ಚಾರ್ಜ್ ಮಾಡ್ಕೊಬಹುದು. ಇದ್ರ ಒಂದು ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಈ ಒಂದು ಸ್ಕೂಟರ್ನ ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ. ಸೊ ಇದರ ಚಾರ್ಜಿಂಗ್ ಟೈಮ್ ಬಗ್ಗೆ ಮಾತಾಡಿದ್ರೆ 0 to 80 4.5 ಮತ್ತೆ 0 to 100 6.5 ಆ ಒಂದು ಗಂಟೆಗಳ ಕಾಲ ಚಾರ್ಜ್ ಮಾಡ್ಬೇಕಾಗುತ್ತೆ. 6-6.5 ಗಂಟೆಗಳ ಕಾಲ ಫುಲ್ ಚಾರ್ಜ್ ಕಾಯ್ಬೇಕಾಗತ್ತೆ. ಸೊ ಇದು ಏನಂದ್ರೆ ನಮಗೆ ಹಳ್ಳಿ ಕಡೆ ಯೂಸ್ ಮಾಡೋದಕ್ಕೆ, ಇಲ್ಲಾಂದ್ರೆ ಚಾರ್ಜಿಂಗ್ ಸ್ಟೇಷನ್ ಅಥವಾ ಚಾರ್ಜಿಂಗ್ ಫೆಸಿಲಿಟಿ ಇರೋರಿಗೆ ಆ ಕಡೆ ಯೂಸ್ ಮಾಡೋದಕ್ಕೆ ಇದು ಯೂಸ್ ಆಗುತ್ತೆ. ರಾತ್ರಿ ನಾವು ಚಾರ್ಜ್ ಮಾಡಿ ಮಲ್ಕೊಂಡ್ರೆ ಸಾಕು, ಬೆಳಿಗ್ಗೆ ಇದನ್ನ ಅನ್ಪ್ಲಗ್ ಮಾಡ್ಕೊಂಡ್ ಬರ್ಬೋದು. ಇದರ ಮೈನ್ ಆಗಿರುವಂತ ಡಿಫರೆನ್ಸ್. ಸೊ ಕನೆಕ್ಟಿವಿಟಿ ವಿಚಾರಕ್ಕೆ ಮಾತಾಡಿದ್ರೆ ನಮಗೆ ಆಕ್ಟಿವಾದಲ್ಲಿ ತುಂಬಾನೇ ಇದೆ. ನಮಗೆ GPS ಇದೆ, ನಮಗೆ ಇದರಲ್ಲಿ ಆನ್ ಬೋರ್ಡ್ ನ್ಯಾವಿಗೇಷನ್ ಇದೆ, so turn by turn navigation ಇದೆ, 7 ಇಂಚಿನ TFT display ನಮಗೆ ಇದ್ರಲ್ಲಿ ಸಿಗುತ್ತೆ. ಅದ್ರಲ್ಲಿ ಬೇಕಂತ ಎಲ್ಲಾ ವಿಷಯಗಳು ಕೂಡ ಸಿಗುತ್ತೆ. ಸೊ ನಮ್ಮ ಬಿದ್ದಾಗ ಆಗುವಂತ ಅಲರ್ಟ್ ಆಗಿರ್ಬೋದು, ಆ ರೀತಿ ಒಂದಷ್ಟು ಫೀಚರ್ಸ್ ಗಳನ್ನ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಸೊ ನಾವು ಇದ್ರಲ್ಲಿ ನೋಡಿದ್ರೆ ಅಂತಹ ಫೀಚರ್ಸ್ ಗಳು ಯಾವುದು ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಸಿಂಪಲ್ ಆಗಿರುವಂತ ಒಂದು ಸ್ಕೂಟರ್. ಇದರ ಹ್ಯಾಂಡ್ಲಿಂಗ್ ಆಗಿರ್ಬೋದು, ಇದರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇದರ ಡಿಸೈನ್ ಆಗಿರ್ಬೋದು, ಇದರ ಒಂದು ಬ್ಯಾಟ್ರಿ ಪ್ಯಾಕ್ ಅದು ಏನ್ ನೋಡಿದ್ರು ಕೂಡ ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗಾಗಿ ಇದ್ರಲ್ಲಿ ಯಾವ ರೀತಿ ಸ್ವಿಚ್ಗಳೆಲ್ಲ ನೋಡಿದ್ರೆ ತುಂಬಾ ಸಿಂಪಲ್ ಆಗಿದೆ. ಬಟ್ ಇದ್ರಲ್ಲಿ ನಾವು ಸ್ವಿಚ್ ನಲ್ಲಿ ನೋಡಿದ್ರೆ ಸೊ ಒಂದು ತುಂಬಾನೇ ಸ್ವಿಚ್ಗಳಿದೆ ಅಂತ ಹೇಳ್ಬೋದು ಆಕ್ಟಿವಾದಲ್ಲಿ. ಸೊ 5-way adjustable ಆಗಿರುವಂತಹ ಒಂದು ಟಾಗಲ್ ಕೀ ಕೂಡ ನಮಗೆ ಇದ್ರಲ್ಲಿ ನೋಡ್ಬೋದು. ಅದು ಕೂಡ ಇದರ ಮತ್ತೊಂದು ಹೈಲೈಟ್ ಅಂತ ಹೇಳ್ಬೋದು. ಎರಡಕ್ಕೂ ಕೂಡ ಅವ್ರು ಬೇಕಾದಂತ ರೀತಿಯಲ್ಲಿ ಆಕ್ಸೆಸರೀಸ್ ಎಲ್ಲ ಕೊಟ್ಟಿದ್ದಾರೆ, ನೀವು ಅಲ್ಲಿ ಹೋಗಿ ಅದನ್ನ ತಗೊಬೋದು. ಎರಡಕ್ಕೂ ಕೂಡ ವ್ಯಾರಂಟಿ ಕೊಡ್ತಾರೆ, 3 ವರ್ಷದ ವ್ಯಾರಂಟಿ ಸ್ಟ್ಯಾಂಡರ್ಡ್ ಆಗಿ ಎಲ್ಲದು ಎರಡಕ್ಕೂ ಬರುತ್ತೆ. ಬಟ್ ನಾವು ಹೋಂಡಾ ಕೇರ್ ಪ್ಲಸ್ ತಗೊಂಡ್ರೆ ನಮಗೆ 3+2 5 ವರ್ಷದ ಒಂದು ವ್ಯಾರಂಟಿ ಸಿಗುತ್ತೆ. ಅದೇ ರೀತಿ ರೋಡ್ ಸೈಡ್ ಅಸಿಸ್ಟೆಂಟ್ ಆಗಿರ್ಬೋದು, ಅಂಡ್ ಬ್ಯಾಟ್ರಿ ನಾವು ಇನ್ನೇನಾದ್ರು ಎಕ್ಸ್ಚೇಂಜ್ ಮಾಡುವಾಗ ಡಿಸ್ಕೌಂಟ್ 2000 ತನಕ ಡಿಸ್ಕೌಂಟ್ ಕೂಡ ನಮಗೆ ಹೋಂಡಾ ಇದರಲ್ಲಿ ಕೊಡ್ತಾ ಇದೆ. ಇದು ಮೈನ್ ಆಗಿ ಎರಡು ಸ್ಕೂಟರ್ ಬಗ್ಗೆ ಇರುವಂತಹ ಒಂದು ಡಿಫರೆನ್ಸ್. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಅವಾಗಲೇ ಹೇಳಿದೆ, ಇದು 90,000 ಎಕ್ಸ್ ಶೋರೂಮ್ ಅಲ್ಲಿ ಸ್ಟಾರ್ಟ್ ಆದ್ರೆ ಈ ಒಂದು ಸ್ಕೂಟರ್ ಏನಿದೆ ನಿಮಗೆ 1,17,000ದಿಂದ 1,51,000 ತನಕ ಇರುತ್ತೆ. ಎರಡು ವೇರಿಯಂಟ್ ನಮಗೆ ಇದ್ರಲ್ಲಿ ನೋಡ್ಬೋದು. ಇದಿಷ್ಟು ಎರಡು ಸ್ಕೂಟರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಅಂಡ್ ನೀವೇನಾದ್ರೂ ಯಾವ್ದಾದ್ರು ಎಲೆಕ್ಟ್ರಿಕ್ ನ ನೋಡೋದಾದ್ರೆ ಖಂಡಿತ ಇದನ್ನ ಕನ್ಸಿಡರ್ ಮಾಡಿ, ಟೆಸ್ಟ್ ಡ್ರೈವ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸೈನಿಂಗ್ ಆಫ್.